ಒಬ್ರಾದ್ಮೇಲೆ ಒಬ್ರು ಹಾಕಿ.
ಅಶೋಕಣ್ಣ ಬನ್ನಿ ಅಣ್ಣ, ಅಶೋಕಣ್ಣ ಬರ್ರಿ, ಹಿಂದಕ್ಕೆ ನಡ್ರಿ.
ಅವ್ನ್ ಗೋಷ್ಠ.
ಇವರೆಗೆ 6 ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಂದು ನಾಗಮಂಗಲ ಸಚಿನ್, ಮತ್ತೆ ದಿನೇಶ್, ನಮ್ಮ ನರೇಂದ್ರ ಸ್ವಾಮಿ ಅವರು, ನಮ್ಮ ಮಾಜಿ ಅಧ್ಯಕ್ಷರಾದ ಜೋಗಿಗೌಡರು, ಮತ್ತೆ ಅಶೋಕ್ ಅವರು, ಹಾಲಿ ಅಧ್ಯಕ್ಷರಾದಂಥ ಜೋಗಿಗೌಡರು, ಅಶೋಕ್ ಅವರು, ಆಮೇಲೆ ಸಂದರ್ಶ್, ಇಷ್ಟು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ 12ರಲ್ಲಿ 6, 5ರಿಂದ 6ಕ್ಕೆ ಚುನಾವಣೆ ನಡೆಯುತ್ತೆ. 2ನೇ ತಾರೀಕು ರಿಸಲ್ಟ್ ಬರುತ್ತೆ. ಈ 6ರಲ್ಲೂ ಕೂಡ 5ನ್ನ ನಾವು ಗೆಲ್ಲೋ ಅಂತ ವಿಶ್ವಾಸ ನಮಗಿದೆ. ಈ 6 ಜನ ಅವಿರೋಧವಾಗಿ ಆಯ್ಕೆ ಆಗೋದಕ್ಕೆ ನಮ್ಮ ಶಿವಪ್ಪ ಅವರು, ಜೋಗಿಗೌಡರು ಭಾಳ ಶ್ರಮ ಪಟ್ಟಿದ್ದಾರೆ. ಅನ್ನೋದು ನಮ್ಮ ಮಂತ್ರಿಗಳ ಮಾರ್ಗದರ್ಶನದಲ್ಲಿ ಇವರೆಲ್ಲ ಶ್ರಮಪಟ್ಟು ಅವಿರೋಧ ಆಯ್ಕೆ ಆಗೋಕ್ಕೆ ಕಾರಣಕರ್ತರಾಗಿದೆ. ಅವ್ರಿಗೆ ನಮ್ಮ ಪಕ್ಷದ ವತಿಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳ್ತೀನಿ.
ಸರ್, ಇನ್ನು ಆಟೋದಲ್ಲಿ ಈಗ ಏನು ಯಾವ
ಅವ್ರದ್ದು ಅವಿರೋಧ ಆಯ್ಕೆ ಆಯ್ತಲ್ಲ, ಅವರು ಸೇರಿ 6, ನಾರಾಯಣ ಸ್ವಾಮಿ ಅವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಇನ್ನು ಮಂಡ್ಯ ಫ್ಯಾಕ್ಸು, KR ಪೇಟೆ, ಪಾಂಡವಪುರ, ಶ್ರೀರಂಗಪಟ್ಟಣ ಇನ್ನೊಂದು ಅವಿರೋಧ ಆಯ್ಕೆ ಆಗ್ಬೋದು. ಕೋರ್ಟ್ಗೆ ಕಾಯ್ತಾ ಇದೀವಿ. ಕೋರ್ಟ್ ಹಾಲು ಉತ್ಪಾದಕರಿಂದ ಮಿಕ್ಕಿದ್ದು ಇನ್ನೆರಡು ಕೂಡ ಇನ್ನೊಂದು ಅದೊಂದು ಕೋರ್ಟ್ ಆರ್ಡರ್ ಬರಬೇಕು. ಕೋರ್ಟ್ ಆರ್ಡರ್ ಬಂದರೆ ಅದು ಕೂಡ ಆಯ್ಕೆ ಆಗ್ತದೆ, ಇಲ್ಲಾಂದ್ರೆ ಚುನಾವಣೆ ನಡೀತದೆ. ಒಟ್ಟು 7 ಅವಿರೋಧವಾಗಿ ಆಯ್ಕೆ ಆಗುವಂಥ ಸಾಧ್ಯತೆ ಇದೆ. ಈಗ ಆಲ್ರೆಡಿ 6 ಆಗೋಗಿದೆ. ಇನ್ನೊಂದು ಕೋರ್ಟ್ ಆರ್ಡರ್ಗೋಸ್ಕರ ಕಾಯ್ತಾ ಇದ್ದೀವಿ.
ಅಧಿಕಾರನೇ ಹಿಡ್ದಾಯ್ತಂಗಿದ್ರೆ ಕಾಂಗ್ರೆಸ್.
100% ಅಧಿಕಾರ ಹಿಡ್ದಿದ್ದೀವಿ. ಕಾಂಗ್ರೆಸ್ ಬೆಂಬಲಿತರು ಅತಿ ಹೆಚ್ಚು ಗೆದ್ದಿರೋದ್ರಿಂದ ಅಧಿಕಾರ ಹಿಡಿಯೋಕ್ಕೆ ಎಲ್ಲ ರೀತಿಯ ಹತ್ರದಲ್ಲಿ ಇದೀವಿ, ಏನು ಸಮಸ್ಯೆ ಇಲ್ಲ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.